ಎಲ್ಲ ಸ್ಮಾರ್ಟ್ ಸಿಟಿ ಮಾಡಬೇಕು, ಆ ಸಿಟಿ ಮಾಡಬೇಕು, ಈ ಸಿಟಿ ಮಾಡಬೇಕು ಅಂತ ಹೋರಾಡ್ತಾ ಇದ್ದಾರೆ. ನಾವು ಬೀದಿ ವ್ಯಾಪಾರಿಗಳು ಎಲ್ಲಿ ಹೋಗ್ಬೇಕು?
ನಾವು ಬೀದಿ ವ್ಯಾಪಾರದವ್ರಿಗೆ ಇರೋದಕ್ಕೂ ನನ್ನ ಮನೆ ಕೂಡ ಸರ್ಕಾರದವ್ರು ಒಂದು ವ್ಯವಸ್ಥೆ ಮಾಡಿಕೊಟ್ಟಿಲ್ಲ.
ಸಡನ್ನಾಗಿ BBMP ಬರ್ತಾರೆ, ಐಟಮ್ ಎಲ್ಲ ಎತ್ತಿ ರೋಡಿಗೆ ಬಿಸಾಕ್ಬಿಡ್ತಾರೆ. ಕೇಳಿದ್ರೆ ನಮಗೆ ಪರ್ಮಿಷನ್ ನಮಗೆ ಹೇಳಿರಲ್ಲ, ಒಂದಿನ ಮುಂಚೆನೂ ಹೇಳಿರಲ್ಲ, ಐಟಮ್ ಎಲ್ಲ ತಗೊಂಡು ರೋಡಿಗೆ ಬಿಸಾಕ್ಬಿಡ್ತಾರೆ.
ಬಾತ್ರೂಮ್ ತೊಳೆಯೋ ಕೆಲಸಕ್ಕೆ 10th pass ಆಗಿದ್ರೆ ನಾವು ಫುಟ್ಪಾತಲ್ಲಿ ಯಾವುದೋ ನಮ್ಮ ಕೈಯಲ್ಲಿ ಬರೋ ರುಚಿನ ನಾವು ಮಾರ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ ಸರ್.
ನಾವು ಹೊಟ್ಟೆಪಾಡಿನ ಮಾಡ್ತಾಯಿದ್ದೀವಿ, ನಮಗೆ ಸರ್ಕಾರದಿಂದ ನಮಗೆ ಅನುಕೂಲ ಮಾಡಿಕೊಡ್ಬೇಕು. ನಾವು ಹ್ಯಾಂಡಿಕ್ಯಾಪ್, ನಾವು ಗಾಡಿ ತಳ್ಕೊಂಡು ಒಂದೇ ಕಡೆ ನಿಲ್ಲಕ್ಕೆ ಆಗುತ್ತೆ ಹೊರತು ಗಾಡಿ ತಳ್ಕೊಂಡು ಹೋಗೋಕ್ಕೆ ಆಗಲ್ಲ.
ಅಭಿವೃದ್ಧಿ ಕಾರ್ಯಕ್ಕೆ ನಮ್ಗೆ ವಿರೋಧ ಇಲ್ಲ, ಆದರೆ ನಮ್ಮ ಎತ್ತಂಗಡಿಯನ್ನು ಕಾನೂನು ಬಾಹಿರವಾಗಿ ಮಾಡಿದ್ರೆ ನಾವು ವಿರೋಧ ಮಾಡ್ತೀವಿ. ರಸ್ತೆನಲ್ಲೂ ಹೋರಾಟ ಮಾಡ್ತೀವಿ, ನ್ಯಾಯಾಲಯದಲ್ಲೂ ಹೋರಾಟ ಮಾಡ್ತೀವಿ ನಾವು.
ಸರ್, ನಾವು 30 ವರ್ಷದಿಂದ ಮಾಡ್ತಾ ಇದ್ದೀವಿ, ಇದೇ ಪ್ರಾಬ್ಲಮ್ಮೇ ನಮಗೆ. ನಾವಾದ್ರೂ ತಳ್ಕೊಂಡು ಹೆಂಗೋ ಮಾಡ್ಕೊಂಡು ಹೋಗ್ತೀವಿ. ಇವಾಗ ನೋಡಿದ್ರೆ ಗಾಡಿ ಕೊಡ್ತೀವಿ, ಗಾಡಿ ತಳ್ಕೊಂಡು ನಮ್ಗೆ ನಿಲ್ಸೋಕೆ ಎಲ್ಲೂ ಜಾಗ ಇರಲ್ಲ. ತಗೊಂಡು ನಮಗೆ ಬಾಡಿಗೆ ಮನೆಗಳಲ್ಲಿ ನಮ್ಮ ಗಾಡಿಗಳು ನಿಲ್ಸ್ಕೊಂಡು ಐಟಮ್ ತುಂಬ್ಸೋಕೆ ಬಿಡಲ್ಲ, ಗಾಡಿ ಎತ್ತಿ ಅಂತಾರೆ. ಅದ್ರಲ್ಲಿ ಈ ಗಾಡಿ ತಗೊಂಡು ನಿಲ್ಸಕ್ಕೆ ಬಿಡ್ತಾರ? ಬಿಡಲ್ಲ. ಅದಕ್ಕೆ ನಮ್ಗೆ ತುಂಬ ತೊಂದರೆ ಆಗುತ್ತೆ. ನಮ್ಗೆ ನಿಜವಾಗ್ಲೂ ಆ ಥರ ಗಾಡಿಗಳು ಬೇಡ. ನಾವು ಇವಾಗ ಹೆಂಗೆ ಮಾಡ್ತಾ ಇದೀವಿ ಅದು ಮಾಡೋಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ರೆ ಸಾಕು. ಇವಾಗ ನೋಡಿದ್ರೆ ಗಾಡಿ ಕೊಡ್ತೀವಿ, ತಳ್ಕೊಂಡು ಹೋಗಿ ಅಂತಾರೆ. ನಮಗೆ ನಿಂತ್ಕೊಳಕ್ಕೆ ಜಾಗ ಇಲ್ಲ. ಇವಾಗ ಬೆಳಗ್ಗೆ ಎದ್ರೆ ಇಷ್ಟೊತ್ತಿಗೆ ಬೇಗ ಎದ್ದು ಮಾಡ್ತೀರಾ ಅಂತ ಗಲಾಟೆ ಮಾಡ್ತಾರೆ. ಅದ್ರಲ್ಲಿ ನೋಡಿದ್ರೆ ಇವ್ರು ಗಾಡಿ ಕೊಡ್ತೀನಿ ಅಂತಾರೆ. ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ನಾವು ಯಾರಿಗೇನು ತೊಂದರೆ ಕೊಡ್ತಾ ಇಲ್ಲ. ಇವಾಗ ಫ್ರೀ ನಾಷ್ಟ ಬರಕ್ಕೆ ಹೋಗಿ ನಮ್ಗೆ ತುಂಬ ಲಾಸ್ ಆಗಿದೆ. ಅದನ್ನು ನಾವೇನು ಹೇಳ್ತಾ ಇಲ್ಲ, ಯಾಕಂದ್ರೆ ಅವ್ರು ಫ್ರೀ ಕೊಡ್ತಾ ಇರೋದು, ಅದರಿಂದ ನಾವೇನು ಮಾತಾಡ್ತಾ ಇಲ್ಲ. ಹೋಗ್ಲಿ ಕೊಟ್ಕೊಂಡು ಹೋಗ್ಲಿ ಅಂತ. ಬೆಳಗ್ಗೆ 7 ಗಂಟೆದ ರಾತ್ರಿ 11 ಗಂಟೆವರೆಗೂ ಕೊಡ್ತಾರೆ, ಅದನ್ನು ನಾವೇನು ಮಾತಾಡ್ತಾ ಇಲ್ಲ. ಈಗ ಒಂದೊಂದು ಗಾಡಿನೇ ಹಾಕೋಬೇಕು ಅಂದ್ರು ಒಬ್ರೊಬ್ಬರೇ ಒಂದೊಂದು ವಾರ ಒಬ್ರೊಬ್ಬರೇ ಹಾಕೋತಾ ಇದೀವಿ, ಇನ್ನೊಂದು 15 ದಿವಸ ಮನೇಲಿ ಕೂತ್ಕೋತೀವಿ. ಅದನ್ನ ಕಷ್ಟ ಯಾರು ಕೇಳ್ತಾ ಇಲ್ಲ ನಮಗೆ. ಇದಕ್ಕೆ ಮಾತ್ರ ಬಂದ್ಬಿಡ್ತಾರೆ, ಅಂಗಡಿ ಎತ್ರಿ ಅಂಗಡಿ ಎತ್ರಿ ಅಂದ್ರೆ ಎತ್ಕೊಂಡು ಎಲ್ಲಿಗೆ ಹೋಗೋಣ? ಸಡನ್ನಾಗಿ BBMP ಬರ್ತಾರೆ, ಐಟಮ್ ಎಲ್ಲ ಎತ್ತಿ ರೋಡಿಗೆ ಬಿಸಾಕ್ಬಿಡ್ತಾರೆ. ಕೇಳಿದ್ರೆ ನಮಗೆ ಪರ್ಮಿಷನ್ ನಮಗೆ ಹೇಳಿರಲ್ಲ, ಒಂದಿನ ಮುಂಚೆನೂ ಹೇಳಿರಲ್ಲ, ಐಟಮ್ ಎಲ್ಲ ತಗೊಂಡು ರೋಡಿಗೆ ಬಿಸಾಕ್ಬಿಡ್ತಾರೆ. ಆ ಬಂಡವಾಳ ಯಾರು ಕೊಡ್ತಾರೆ? ಅವ್ರು ಕೊಡ್ತಾರ ನಮಗೆ? ಎಷ್ಟೋ ಸರಿ ಆ ಥರ ಮಾಡಿದ್ದಾರೆ. ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಅದಕ್ಕೆ ನಮಗೆ ಇದಕ್ಕೆ ಬಗ್ಗೆ ಬೇಕೇ ಬೇಕು, ನಮಗೆ ಇದಕ್ಕೆ ನ್ಯಾಯ ಬೇಕೇ ಬೇಕು ಸರ್. ಅದೇನು ಅವರಿಗೆ ಗೊತ್ತಿರಬೇಕು. ಅದೇನು ಬೇರೆ ಯಾರು ಸಿಕ್ಕಿಲ್ಲ, ನಾವು ಬಡವ್ರು ಬದುಕ್ತಿದೀವಲ್ಲ, ನಾವೇ ಸಿಗ್ತಾ ಇರೋದು, ಇದರಲ್ಲೇ ನಾವು ಜೀವನ ಮಾಡ್ತಾ ಇರೋದು, ನಮ್ಮ ಮಕ್ಕಳು ಮರಿ ಎಲ್ಲ ಇದರಲ್ಲೇ ನಾವು ಜೀವನ ಮಾಡ್ತಾ ಇರೋದು. ಸಡನ್ನಾಗಿ ಬಂದ್ಬಿಟ್ಟು ನೀವು ನಾವು ತೋರಿಸೋ ಜಾಗದಲ್ಲಿ ಮಾಡಿ ಅಂದ್ರೆ ಅವ್ರು ತೋರಿಸೋ ಜಾಗದಲ್ಲಿ ನಮ್ಗೆ ವ್ಯಾಪಾರ ಆಗಬೇಕಲ್ಲ. ಅದು ನೀವು ಇರೋ ಜಾಗದಲ್ಲಿ ಗಾಡಿ ಹಾಕೊಳ್ಳಿ ಅಂತಲೂ ಹೇಳ್ತಾ ಇಲ್ಲ ಅವರು. ಬೇರೆ ಅವ್ರು ಎಲ್ಲಿ ತೋರ್ಸಾರ ನಾವು ಅಲ್ಲಿ ಮಾಡ್ಬೇಕಂತೆ. ಅದು ನಮ್ಗೆ ಆಗಲ್ಲ, ಯಾಕಂದ್ರೆ ಅಷ್ಟು ವರ್ಷದಿಂದ ನಾವು ಅಲ್ಲಿ ವ್ಯಾಪಾರ ಮಾಡ್ಕೊ ಬಂದಿದ್ದೀವಿ, ಇವಾಗ ಅಲ್ಲಿ ಆಗಲ್ಲ ನಮಗೆ. ಇವರೇ ಎಲ್ಲ ಕೊಡ್ತಾರೆ, ಲೈಸೆನ್ಸ್ ಕೊಡ್ತಾರೆ, ಪ್ರತಿಯೊಂದು ಕೊಡ್ತಾರೆ, ಮತ್ತೆ ಹಿಂಗೆ ಮಾಡ್ತಾರೆ. ಈ ಥರ ಮಾಡಿದ್ರೆ ನಾವು ಏನು ಮಾಡಬೇಕು? ಎಲ್ಲಿಗೆ ಹೋಗ್ಬೇಕು? ನಾವು ಜೀವನ ಮಾಡ್ತಿರೋದೇ ನಾವು ಇದರಲ್ಲಿ, ಬೇರೆ ಬಿಟ್ಟರೆ ನಮಗೆ ಬೇರೆ ಏನಿಲ್ಲ. ನಾವಿರೋದು ಬಾಡಿಗೆ ಮನೆಗಳಲ್ಲಿ, ಬಾಡಿಗೆ ಕಟ್ಟೋಣ, ಇವ್ರದ್ದೇ ನೋಡ್ಕೊಂಡಿರೋಣ. ಹಿಂಗೊಂದು ಬಂದು 15 ದಿವಸ ಹಿಂಗೆ ಎಬ್ಬಿಸ್ಬಿಟ್ರೆ ನಾವು ಜೀವನ ಹೆಂಗೆ ಮಾಡೋದು? ಮಕ್ಕಳು ಮರಿನ ಎಲ್ಲಿ ಕಳ್ಸೋಣ ನಾವು? ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ನಮಗೆ. ದಯವಿಟ್ಟು ನಮಗೆ ನಾವು ಹೆಂಗೆ ಮಾಡ್ತಾ ಇದೀವೋ ಅದಕ್ಕೆ ನಮ್ಗೆ ಅವಕಾಶ ಕೊಡಲೇಬೇಕು ಅವರು.
ಎಜುಕೇಷನೇ ಇಲ್ಲ ನಮಗೆ. ಎಲ್ಲೋದ್ರೆ ಇವಾಗ 10th pass ಆಗಬೇಕು ಅಂತಾರೆ, ಎಲ್ಲೋಗೋಣ? ಇವಾಗ ನಿಮ್ಹಾನ್ಸಲ್ಲಿ ಕೆಲ್ಸಕ್ಕೆ ಕೇಳಿದ್ರೆ ಹೌಸ್ ಕೀಪಿಂಗ್ ಕೆಲಸಕ್ಕೆ ನಿಮ್ಹಾನ್ಸಲ್ಲಿ 10th pass ಆಗಿರಬೇಕು ಅಂತಾರೆ. ಬಾತ್ರೂಮ್ ತೊಳೆಯೋ ಕೆಲಸಕ್ಕೆ 10th pass ಆಗಿದ್ರೆ ನಾವು ಫುಟ್ಪಾತಲ್ಲಿ ಯಾವುದೋ ನಮ್ಮ ಕೈಯಲ್ಲಿ ಬರೋ ರುಚಿನ ನಾವು ಮಾರ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ ಸರ್. ಅದು ಬಿಟ್ಟರೆ ನಮಗೇನಿಲ್ಲ. ನಮಗೆ ಜೀವನ ಸಾಕ್ತಾ ಇರೋದೇ ಇದರಿಂದ. ಬೇರೆ ಕಡೆ ಹೋಗಿ ಕೆಲಸ ಮಾಡೋ ಇದು ನಮಗಿಲ್ಲ ಸರ್, ನಮಗೆ ಬರೋದೇ ಇಲ್ಲ ಆ ಥರ. ಅದಕ್ಕೋಸ್ಕರನೇ ನಾವು ಬೀದಿ ವ್ಯಾಪಾರ ಮಾಡೋಕ್ಕೆ ನಮಗೆ ಸಹಕಾರ ಕೊಡಿ ಅಂತ ಕೇಳ್ಕೊತಾ ಇದ್ದೀವಿ.
ನಾನು ಸುಮಾರು 33 ವರ್ಷಗಳಿಂದ ಬೀದಿ ವ್ಯಾಪಾರ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಅದರಿಂದನೇ ನಮ್ಮ ಜೀವನ ಕೂಡ ನಡೀತಾ ಇದೆ. ನನ್ನ ಮಕ್ಕಳು ವಿದ್ಯಾಭ್ಯಾಸ, ನನ್ನ ಅತ್ತೆ ಆಸ್ಪತ್ರೆ ಖರ್ಚು ಕೂಡ ಪ್ರತಿಯೊಂದು ಎಲ್ಲ ಬೀದಿ ವ್ಯಾಪಾರದ ಮೂಲಕ ನನ್ನ ಸಂಪಾದನೆ ಮೂಲಕ ನಡೀತಾ ಇದೆ. ಈಗ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಎಲ್ಲ ಕಡೆ ಬೀದಿ ವ್ಯಾಪಾರಿಗಳು ಇರಬಾರ್ದು, ಎಲ್ಲಂದ್ರಲ್ಲಿ ಕುತ್ಕೋಬಾರ್ದು ಅಂತ ಸುಮಾರು ಕಡೆ ಎಲ್ಲ ಎತ್ತಂಗಡಿ ನಡೀತಾ ಇದೆ. ಅದ್ರ ವಿರುದ್ಧ ನಾವು ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀವಿ. ಆ ರೀತಿ ಎತ್ತಂಗಡಿ ಮಾಡಿದ್ರೆ ಎಲ್ಲಿ ಹೋಗ್ಬೇಕು ಬೀದಿ ವ್ಯಾಪಾರಿಗಳು? ಏನು ಮಾಡಬೇಕು ಅಂತ ಅವರೇ ಹೇಳ್ಬೇಕು. ನಾವು ಅವ್ರ ಎಷ್ಟೋ ಸರಿ ಮನವಿ ಮಾಡಿದ್ದೀವಿ. ನಮ್ಮ ಪತ್ರದ ಮೂಲಕ ನಮ್ಮ ಕರ್ನಾಟಕ ಪ್ರಗತಿಪರ ಬೀದಿ ವ್ಯಾಪಾರಿ ಸಂಘಟನೆಗಳ ಮುಖಾಂತರ ಅವರಿಗೆ ಮನವಿ ಮಾಡಿದ್ದೀವಿ. ಸರ್, ದಯವಿಟ್ಟು ನಾವು ಬೀದಿ ವ್ಯಾಪಾರಿಗಳು ನಾವು ಯಾವುದೇ ರೀತಿ ಪಬ್ಲಿಕ್ಗಾಗಲಿ ತೊಂದರೆ ಆಗದೇ ಇರೋ ರೀತಿ ನಾವು ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದರಿಂದ ನಮ್ಮ ಜೀವನ ನಡೆಸ್ತಾ ಇದ್ದೀವಿ. ದಯವಿಟ್ಟು ನಮಗೆ ತೊಂದರೆ ಕೊಡಬೇಡಿ ಅಂತ BBMP ಮುಖಾಂತರನೂ ಕೇಳ್ಕೊಂಡಿದ್ದೀವಿ. ಆದರೂ ಇದನ್ನೆಲ್ಲ ಮೀರಿ ನಮ್ಮ ಎತ್ತಂಗಡಿ ನಡೀತಾ ಇದೆ ಎಲ್ಲ ಏರಿಯಾಗಳಲ್ಲಿ, ಸುಮಾರು ಏರಿಯಾದಲ್ಲಿ ನಡೆದಿದೆ. ಅದ್ರ ವಿರುದ್ಧ ಹೋರಾಡೋಣ. ಈಗ ನಾವು ಇಷ್ಟು ಜನ ಬೀದಿ ವ್ಯಾಪಾರಿಗಳಿದ್ದೀವಿ ಅಂತ ತೋರ್ಸೋದಕ್ಕೋಸ್ಕರ ಮುಂದೆ ಈ ರೀತಿ ಎತ್ತಂಗಡಿ ನಿಲ್ಲಿಸ್ಬೇಕು, ಇಲ್ಲಿಗೆ ಸ್ಟಾಪ್ ಮಾಡಬೇಕು, ಮುಂದೆ ಈ ರೀತಿ ಎತ್ತಂಗಡಿ ನಡಿಬಾರ್ದು ಅಂತೇಳಿ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಹೇಳ್ಕೊಡ್ತಾ ಇದ್ದೀವಿ. ಎಲ್ಲ ಸ್ಮಾರ್ಟ್ ಸಿಟಿ ಮಾಡಬೇಕು, ಆ ಸಿಟಿ ಮಾಡಬೇಕು, ಈ ಸಿಟಿ ಮಾಡಬೇಕು ಅಂತ ಹೋರಾಡ್ತಾ ಇದ್ದಾರೆ. ನಾವು ಬೀದಿ ವ್ಯಾಪಾರಿಗಳು ಎಲ್ಲಿ ಹೋಗ್ಬೇಕು ಹೇಳಿ? ನಮ್ಮ ಜೀವನ ಅದರಿಂದ ನಡೀತಾ ಇರೋದ್ರಿಂದ ನಾವು ಮಾಡೇ ಮಾಡ್ತೀವಿ. ನಾವು 33 ವರ್ಷದಿಂದ ಮಾಡಿರೋರು ಇವಾಗ ಸರ್ಕಾರ ಈಗ ಹೇಳ್ತಾ ಇದೆ, ಈಗ ನೀವು ಮಾಡಬೇಡಿ, ನಾವು ಎಲ್ಲಿ ಹೋಗ್ಬೇಕು ಅಂತ ಅವರೇ ತಿಳಿಸ್ಕೊಡ್ಲಿ. ಈಗ ಬಂದು ನಮ್ಮ ಹತ್ರ ಮಾತಾಡಿ ನಮ್ಮ ಸಮಸ್ಯೆ ಏನಿದೆ ಅಂತ ಕೇಳಿ ಈ ಮೂಲಕ ಅವ್ರಿಗೆ ತಿಳಿಸ್ತಾ ಇದ್ದೀವಿ.
ನಮಗೆ ವ್ಯಾಪಾರ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ನಾವು ಯಾವ ಓದಿಕೊಂಡು ನಮಗೆ ಕೆಲಸ ಕಾರ್ಯ ಇಲ್ಲ. ನಾವು ಫುಟ್ಪಾತ್ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ಇವಾಗ ಸಾರ್ವಜನಿಕರು ಬಂದು ಒಂದು ಮಾಲ್ಗಳೆಲ್ಲ ಹೋಗಿ ಡೈರೆಕ್ಟಾಗಿ ಹೋಗಿ ಬಟ್ಟೆ ತಗೋತಾರೆ, ಬಿಲ್ ಹಾಕಿಸ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಪಬ್ಲಿಕ್ಕು ಸಾರ್ವಜನಿಕರು ಬಂದು ಫುಟ್ಪಾತ್ ಅವ್ರ ಹತ್ರ ನಗು ನಗುತ್ತಾ ಮಾತಾಡಿಕೊಂಡು ನಿಮ್ಮ ಕಷ್ಟ ಸುಖ ಕೇಳಿ ಏನಿದ್ರು ನಮ್ಮ ಹತ್ರ ತಗೊಂಡು ಅದು ಒಂಥರ ರಿಲೇಷನ್ಶಿಪ್ಪಲ್ಲಿ ಪಬ್ಲಿಕ್ಕೆಲ್ಲ ನಮ್ಮ ಹತ್ರ ರಿಲೇಷನ್ಶಿಪ್ಪಲ್ಲಿ ಮಾಡಿಕೊಂಡು ಅವ್ರವ್ರು ಅವ್ರ ಬಿಸ್ನೆಸ್ ಅವ್ರ ವ್ಯಾಪಾರ ಮಾಡಿ ಅವರು ತಗೊಂಡು ಅವ್ರು ಪರ್ಚೇಸ್ ಮಾಡ್ಕೊಂಡು ಅವ್ರು ಹೋಗ್ತಾರೆ. ಅವರಿಂದ ನಮ್ಮದು ಹೊಟ್ಟೆಪಾಡು ನಡೆಯುತ್ತೆ. ನಾವು ಯಾವುದೇ ಥರ ಅನ್ಯಾಯ ಮಾಡ್ತಾಯಿಲ್ಲ, ನಾವು ಹೊಟ್ಟೆಪಾಡಿಂದ ಮಾಡ್ತಾಯಿದ್ದೀವಿ. ನಮಗೆ ಸರ್ಕಾರದಿಂದ ನಮಗೆ ಅನುಕೂಲ ಮಾಡಿಕೊಡ್ಬೇಕು. ನಾವು ಹ್ಯಾಂಡಿಕ್ಯಾಪ್, ನಾವು ಗಾಡಿ ತಳ್ಕೊಂಡು ಒಂದೇ ಕಡೆ ನಿಲ್ಲೋಕ್ಕೆ ಆಗುತ್ತೆ ಹೊರತು ಗಾಡಿ ತಳ್ಕೊಂಡು ಹೋಗೋಕ್ಕೆ ಆಗಲ್ಲ. ನಮಗೆ ಸರ್ಕಾರದಿಂದ ನಮಗೆ ಸಪೋರ್ಟ್ ಮಾಡಬೇಕು.
ನೋಡಿ, ಇವಾಗ ಸಮಸ್ಯೆ ಏನು ಅಂದರೆ, ಈಗ ಟೌನ್ ವೆಂಡಿಂಗ್ ಕಮಿಟಿ ಆಯಿತು, ಎಲೆಕ್ಷನ್ ಆಯಿತು, ನಮ್ಮ ಪಾಡಿಗೆ ನಾವು ವ್ಯಾಪಾರ ಮಾಡ್ಕೊಂಡು ಬರ್ತೀವಿ. ರಾಜಕೀಯ ಬರ್ತಾನೆ ಇರುತ್ತೆ. BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬೇರೆ ಬೇರೆ ರಾಜಕೀಯ ಬಂದಾಗ ಒಂದೊಂದು ಹೊಸ ಹೊಸ ಕಾನೂನು ತರ್ತಾರೆ. ನಮ್ಗೆ 2014ರಲ್ಲೇ ಬೀದಿ ವ್ಯಾಪಾರದ ಕಾನೂನು ಬಂದಿದೆ. ಆ ಕಾನೂನು ರೀತಿ ನಾವು ವ್ಯಾಪಾರ ಮಾಡ್ಕೊಂಡು ನಮ್ಮ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ರು ಬಂದ್ಬಿಟ್ಟು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ, ಮತ್ತು ಬೀದಿ ವ್ಯಾಪಾರದವರು ಬೀದಿಲಿ ವ್ಯಾಪಾರ ಮಾಡೋಂಗಿಲ್ಲ, ತಳ್ಕೊಂಡು ಗಾಡೀಲಿ ಹೋಗ್ಬೇಕು ಅಂದರೆ ಈಗ ಗಾಡಿ ತಳ್ಕೊಂಡು ವಯಸ್ಸಾದವರಾಗಿರ್ಬೋದು, ಮಕ್ಳಿರ್ಬೋದು ಗಾಡಿ ತಳ್ಕೊಂಡು ವ್ಯಾಪಾರ ಮಾಡೋಕ್ಕಾಗುತ್ತಾ? ಮತ್ತು ಮನೆ ಓನರ್ಗಳು ಬಾಡಿಗೆ ಬಾಡಿಗೆಗಿರ್ತೀವಿ ನಾವು. ಅಲ್ಲಿ ಓನರ್ಗಳು ನಮ್ಮನ್ನ ಗಾಡಿನ ತಗೊಂಡೋಗಿ ನಿಲ್ಸೋದಕ್ಕೆ ಜಾಗ ಕೊಡ್ತಾರೆ, ನಾವು ಇರೋದಕ್ಕೆ ನೆಲೆ ಇಲ್ಲ. ನಾವು ಬೀದಿ ವ್ಯಾಪಾರದವ್ರಿಗೆ ಇರೋದಕ್ಕೂ ನನ್ನ ಮನೆ ಕೂಡ ಸರ್ಕಾರದವ್ರು ಒಂದು ವ್ಯವಸ್ಥೆ ಮಾಡಿಕೊಟ್ಟಿಲ್ಲ. ಎಲ್ಲ ಬಾಡಿಗೆ ಕಟ್ಕೊಂಡು ನಮ್ಮ ಮಕ್ಕಳನ್ನ ಓದಿಸ್ಕೊಂಡು ಜೀವನ ನಡೆಸ್ತಾ ಇದ್ದೀವಿ. ಇವತ್ತಿನ ದಿನ DK Shivakumar ಕೊಟ್ಟಿರೋ ಅಂಥವ್ರು ಅವ್ರು ಕೊಟ್ಟಿರೋ ಅಂಥ ಹೇಳಿಕೆ ನಮಗೆ ತುಂಬ ಬೇಜಾರಾಗಿದೆ ಬೀದಿ ವ್ಯಾಪಾರದವ್ರಿಗೆ. ಅದಕ್ಕೆ ನಮ್ದು ಈ ಉಗ್ರವಾದ ಹೋರಾಟನೇ ಮಾಡೋದಕ್ಕೆ ನಾವೆಲ್ಲ ಬಂದಿದ್ದೀವಿ ಸರ್. ಜೀವನಕ್ಕೆ ಯಾವ ರೀತಿ ಸಮಸ್ಯೆ ಅಂದರೆ, ಈಗ ನಾವು ಈಗ BBMPಯಿಂದ ಸರ್ವೆ ಮಾಡಿದ್ರು ಬೀದಿ ವ್ಯಾಪಾರದವ್ರನ್ನ. ಇಡೀ ಬೆಂಗಳೂರಲ್ಲಿ 27,000 ಜನದ ಮಾತ್ರ ಸರ್ವೆ ಮಾಡಿದ್ರು. ಎಲ್ಲ ಲೆಕ್ಕ ಹಾಕಿದ್ರೆ 1 ಲಕ್ಷ ಜನ ವ್ಯಾಪಾರ ಮಾಡ್ತಾ ಇದ್ದೀವಿ. ಮತ್ತು ರೇಷನ್ ಕಾರ್ಡ್ ಇದ್ದವ್ರಿಗೆ ಮಾತ್ರ ಸರ್ವೆ ಮಾಡಿದ್ರು, ಇಲ್ದವ್ರಿಗಿಲ್ಲ. ಅವ್ರನ್ನೆಲ್ಲ ಕೂಡ ಸರ್ವೆ ಮಾಡಬೇಕು, ತಗೋಬೇಕು. ಅವರೆಲ್ಲ ಈಗ ಲೈಸೆನ್ಸ್ ಇಲ್ಲ ಅಂದರೆ ಅವ್ರಿಗೆ ವ್ಯಾಪಾರ ಮಾಡೋದಕ್ಕೆ, ಜೀವನ ಕಟ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಅವರು ವ್ಯಾಪಾರ ಮಾಡಿ ಮಕ್ಕಳು ಮರಿನ ಸಾಕೊಂಡು ವಯಸ್ಸಾದವ್ರು ಇರ್ತಾರೆ. ನಮ್ಮಂಥವ್ರು ಇವಾಗ BP sugar ಪೇಷಂಟ್ಗಳು ನಾವು ವೆಹಿಕಲ್ ಕೊಡ್ತೀವಿ, ಕರೆಂಟ್ ವೆಹಿಕಲ್ ತಳ್ಕೊಂಡು ಹೋಗ್ಬೇಕು. ಅದನ್ನು ಬಿಟ್ಬಿಟ್ಟು ಕುತ್ಕೊಂಡು ಇಲ್ಲಿ ವ್ಯಾಪಾರ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ನಮಗೆ TVಲಿ ಅನೌನ್ಸ್ಮೆಂಟ್ ಮಾಡಿದ್ರು. ಅದರಿಂದ ಬೇಜಾರಾಗಿ ನಮ್ಮ ಜೀವನ ಮಾಡೋದಕ್ಕೆ ಕಷ್ಟ ಆಗುತ್ತೆ. ವಯಸ್ಸಾದವ್ರು ಇರ್ಬೋದು, ತಳ್ಕೊಂಡು ವ್ಯಾಪಾರ ಮಾಡೋಕ್ಕಾಗುತ್ತಾ? ಇಲ್ಲ ಮನೆ ಬಾಡಿಗೆ ಕೊಟ್ಟಿರೋರು ಅವ್ರು ಕೊಡೋ ಅಂಥ ಗಾಡಿ ಈಗ ಕರೆಂಟ್ ವೆಹಿಕಲ್ ಕೊಡ್ತೀವಿ ಅಂತ ತೊಗೊಂಡೋಗಿ ನಮ್ಮ ಮನೆ ಮುಂದೆ ನಿಲ್ಸ್ಕೊಳಕ್ಕಾಗುತ್ತಾ? ನಮಗೆಲ್ಲ ಸ್ವಂತ ಮನೆ ಇದೆಯಾ? ಇದನ್ನೆಲ್ಲ ಅವ್ರು ಯೋಚನೆ ಮಾಡಬೇಕಲ್ವಾ?
ಒಟ್ಟಾರೆ ಅಂದರೆ ಎಷ್ಟು ಜನ ಬೀದಿ ವ್ಯಾಪಾರಿಗಳನ್ನ ಬೀದಿ ಪಾಲ್ ಮಾಡಿದ್ದಾರೆ ಅನ್ನೋದಕ್ಕಿಂತ ಆ್ಯಕ್ಚುಲಿ ನಾವು ನೋಡಬೇಕು ಅಂತ ಅಂದರೆ ಬೆಂಗಳೂರು ನಗರದಲ್ಲಿ ಸರ್ಕಾರದ ಒಂದು ದಾಖಲಾತಿ ನೀತಿ ಪ್ರಕಾರನೇ ಒಂದು ನಗರದ ಪಾಪ್ಯುಲೇಷನಲ್ಲಿ 2.5% ಅಷ್ಟು ಜನ ಬೀದಿ ವ್ಯಾಪಾರಿಗಳು ಸಹಜವಾಗಿ ಇರೋದು ಅಂತ ಹೇಳಿ ಭಾರತ ಸರ್ಕಾರನೇ ಹೇಳಿದೆ, ಸ್ಟ್ಯಾಂಡಿಂಗ್ ಕಮಿಟಿಯಲ್ಲಿ ಹೇಳಿದೆ. ಸೊ ನಾವು ಬೆಂಗಳೂರು ಪಾಪ್ಯುಲೇಷನ್ ನೋಡಬೇಕು ಅಂದ್ರೂ ಅಂದಾಜಲ್ಲಿ ಒಂದು 2.5 ಲಕ್ಷ ಜನ ಬೀದಿ ವ್ಯಾಪಾರಿಗಳು ಬೆಂಗಳೂರಲ್ಲಿ ಇದ್ದಾರೆ ಅಂತ ಹೇಳಿ ನಾವು ನೋಡ್ಬೋದು. ಆದರೆ BBMP 2017ರಲ್ಲಿ ಮಾಡಿದ ಸಮೀಕ್ಷೆ ಆಗಿರ್ಬೋದು, ಈ ಸಲ 2024ರಲ್ಲಿ ಮಾಡಿರೋಂತಹ ಸಮೀಕ್ಷೆ ಆಗ್ಬೋದು, ನಾವು ನೋಡಿದ್ರೆ 25,000ದಿಂದ 30,000 ಜನ ಮಾತ್ರ ಅವರು ಗುರುತಿಸ್ತಾ ಇರೋದನ್ನ ನೋಡ್ತೀವಿ. ಅದರಲ್ಲಿ ಅವರು ಆಡಳಿತದ ಒಂದು ಅಡಚಣೆಗಳನ್ನ ಮಾಡ್ತಾರೆ. ನಿಮ್ಮ ಹತ್ರ ರೇಷನ್ ಕಾರ್ಡ್ ಇರಬೇಕು, ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರಬೇಕು ಅಂತ ಹೇಳಿ ಅಡಚಣೆಗಳನ್ನ ಮಾಡೋದು, ಡಾಕ್ಯುಮೆಂಟ್ಸ್ ಇಲ್ಲದೆ ಇರೋ ಕಾರಣ ಕೊಡದೇ ಇರೋವಂಥದ್ದನ್ನ ನಾವು ನೋಡ್ತೀವಿ. ಅದೇ PM Svanidhi ಅಂತ ಹೇಳಿ ಏನು ಯೋಜನೆ ಇದೆ, ಆ ಯೋಜನೆಯಲ್ಲಿ ಆಲ್ಮೋಸ್ಟ್ 70,000 ಜನ ಬೆಂಗಳೂರು ನಗರದಲ್ಲಿ ಆ ಯೋಜನೆ ಅಡಿಯಲ್ಲಿ ಅವರು ಸೌಲಭ್ಯತೆನ ಪಡ್ಕೊಂಡಿದ್ದಾರೆ. ಆದರೆ BBMP ಸಮೀಕ್ಷೆ ಮಾಡಿದಾಗ ಬರೀ 25,000 30,000 ಯಾಕೆ ಅವ್ರಿಗೆ ಬೀದಿ ವ್ಯಾಪಾರಿಗಳು ಸಿಗ್ತಾ ಇದ್ದಾರೆ? ಇಷ್ಟು ಜನಕ್ಕೆ ಮಾತ್ರ ಅವರು ಪ್ರಮಾಣ ಪತ್ರ ಲೈಸೆನ್ಸ್ನ ಕೊಡ್ತಾರೆ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ಇನ್ ಮಿಕ್ಕಿದ 1.5 ಲಕ್ಷ ಜನ ಬೀದಿ ವ್ಯಾಪಾರಿಗಳನ್ನ ಬೀದಿ ಪಾಲ್ ಮಾಡೋ ಚಾನ್ಸ್ ಇದೆ. ಆ ಒಂದು ನಿಟ್ಟಿನಲ್ಲಿ ಇವಾಗಿನೂ ಸಮೀಕ್ಷೆ ಮುಗಿಸಿದ್ದಾರೆ, ಗುರುತಿನ ಚೀಟಿ ಇನ್ನೂ ಕೊಟ್ಟಿಲ್ಲ, ಪ್ರಮಾಣ ಪತ್ರ ಇನ್ನೂ ಕೊಟ್ಟಿಲ್ಲ. ಪಟ್ಟಣ ವ್ಯಾಪಾರ ಸಮಿತಿ 5 ವರ್ಷ ನಡ್ಕೊಂಡು ಬಂದಿದೆ. ಇವರೆಲ್ಲ ಪಟ್ಟಣ ವ್ಯಾಪಾರ ಸಮಿತಿ ಸದಸ್ಯರಾಗಿ ಚುನಾವಣೆಯಲ್ಲಿ ಅವರು ಗೆದ್ದು ಸಮಿತಿನಲ್ಲಿ ಇರೋಂತಹವರು. ಅವರನ್ನ ಏಕಾಏಕಿಯಾಗಿ 5 ವರ್ಷ ಆಯಿತು ನಿಮ್ಮ ಕಾಲಾವಧಿ ಮುಗೀತು ಅಂತ ಹೇಳಿ ಅದನ್ನ ವಿಸರ್ಜನೆ ಮಾಡಿದ್ದನ್ನ ನಾವು ನೋಡ್ತೀವಿ.
ಆ ಒಂದು ಸನ್ನಿವೇಶದಲ್ಲಿ ಇವಾಗ ಹೇಳಿಕೆ ಬರ್ತಾ ಇದೆ, ನಾವು ಬೀದಿ ವ್ಯಾಪಾರಿಗಳನ್ನ ಬೀದಿ ಪಾಲ್ ಮಾಡ್ತೀವಿ ಅನ್ನೋ ಒಂದು ಹೇಳಿಕೆ ಬರ್ತಾ ಇದೆ. 2014ರ ಕಾಯ್ದೆಯಲ್ಲಿ ಇರುವಂಥ ರಕ್ಷಣೆಗಳನ್ನ ಫಸ್ಟ್ ಕಸಿದ್ಕೊಂಡು ಮತ್ತೆ ಅವ್ರು ಹೇಳ್ತಾರೆ ಇವಾಗ ನಿಮ್ಮನ್ನ ನಾವು ಬೀದಿ ಪಾಲ್ ಮಾಡ್ತೀವಿ ಅಂತ ಹೇಳಿಕೆ ಬಂದಿರೋದು ಅದು ಖಂಡನೀಯ. ಅದನ್ನ ಖಂಡಿಸ್ಲಿಕ್ಕೆ ಅಂತಾನೆ ನಾವು ಇವತ್ತು ಹೋರಾಟದಲ್ಲಿ ಬೆಂಗಳೂರಿನ ಎಲ್ಲಾ ಕಡೆಯಿಂದ ಬಂದಿರುವಂಥ ವ್ಯಾಪಾರಿಗಳು ಹೋರಾಟದಲ್ಲಿ ಕೂತಿರುವಂಥದ್ದು.
ಅಂದಾಜು ಈಗಾಗಲೇ ಗೊತ್ತಿರೋಂಗೆ ನನಗೆ ಚರ್ಚ್ ಸ್ಟ್ರೀಟಲ್ಲಿ 100ಕ್ಕೂ ಹೆಚ್ಚು ಬೀದಿ ವ್ಯಾಪಾರಿಗಳನ್ನ ತೆರವುಗೊಳಿಸಿದ್ದಾರೆ. ಅಲ್ಲಿಂದ ನಮ್ಮ ಪೀಣ್ಯ ದಾಸರಳ್ಳಿ ಪೈಪ್ಲೈನ್ ಅಲ್ಲಿ 60ರಿಂದ 70 ಬೀದಿ ವ್ಯಾಪಾರಿಗಳನ್ನ ತೆರವುಗೊಳಿಸಿದ್ದಾರೆ. ಸೆಂಟ್ ಜಾನ್ಸ್ ಕಾಲೇಜ್ ಸೌತ್ ಝೋನಿಗೆ ಸಂಬಂಧಪಡುತ್ತೆ BBMP, ಅಲ್ಲೂ ಸಹ 70ರಿಂದ 80 ಜನ ಬೀದಿ ವ್ಯಾಪಾರಿಗಳನ್ನ ತೆರವುಗೊಳಿಸಿದ್ದಾರೆ. ಇನ್ನು ಬೆಂಗಳೂರು ನಗರದ ಹಲವಾರು ಭಾಗಗಳಲ್ಲಿ ಬೀದಿ ವ್ಯಾಪಾರಿಗಳನ್ನ ತೆರವುಗೊಳಿಸಿದ್ದಾರೆ. ಅದನ್ನೆಲ್ಲ ಕೂಡಲೇ ನಿಲ್ಲಿಸಬೇಕು ಅಂತ ನಮ್ಮ ಕರ್ನಾಟಕ ಪ್ರಗತಿಪರ ಬೀದಿ ವ್ಯಾಪಾರಿ ಸಂಘ ಒತ್ತಾಯ ಮಾಡುತ್ತದೆ. ನಮ್ಮ ಬೀದಿ ವ್ಯಾಪಾರಿಗಳ ಹಕ್ಕನ್ನು ಕಾನೂನು ಬಾಹಿರವಾಗಿ ಕಸಿದುಕೊಳ್ತಾ ಇದೆಯಲ್ಲ ರಾಜ್ಯ ಸರ್ಕಾರ ಹಾಗೂ BBMP, ಅದರ ವಿರುದ್ಧ ನಮ್ಮ ಬೀದಿ ವ್ಯಾಪಾರಿಗಳು ಕರ್ನಾಟಕ ಪ್ರಗತಿಪರ ಬೀದಿ ವ್ಯಾಪಾರಿ ಸಂಘದ ಅಡಿನಲ್ಲಿ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾತಕ್ಕಾಗಿ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂದರೆ, ಬೀದಿ ವ್ಯಾಪಾರಿ ಹಕ್ಕನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮ್ಮ ಸಾಮಾಜಿಕ ಭದ್ರತೆಗಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಇವಾಗ ಗುರುತಿಸಿರೋ ಬೀದಿ ವ್ಯಾಪಾರಿಗಳಿಗೆ ಗುರುತಿನ ಚೀಟಿ ಹಾಗೂ ಮಾರಾಟ ಪ್ರಮಾಣ ಪತ್ರವನ್ನು ಕೂಡಲೇ ವಿತರಣೆ ಮಾಡಬೇಕು. ಹಾಗೂ ಇವಾಗ ಎತ್ತಂಗಡಿ ಆಗ್ತಿರೋದನ್ನು ಕೂಡಲೇ ಎತ್ತಂಗಡಿಯನ್ನು ನಿಲ್ಲಿಸಬೇಕು ಅಂತ ಒತ್ತಾಯ ಮಾಡೋದಕ್ಕೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಪ್ರತಿಭಟನೆ ಮೂಲಕ ಇನ್ನೊಂದು ವಿಷಯನ ನಾವು ತಿಳಿಪಡಿಸ್ತಾ ಇದ್ದೀವಿ. ಈಗಾಗಲೇ ಸರ್ವೆನಲ್ಲಿ ಕೆಲವೊಂದು ಬೀದಿ ವ್ಯಾಪಾರಿಗಳ ಹೆಸರು ಬಿಟ್ಟೋಗಿದೆ, ಅವ್ರನ್ನೆಲ್ಲ ಕೂಡಲೇ ಸರ್ವೆನಲ್ಲಿ ತಗೊಳ್ಳೋದಕ್ಕೆ BBMP ವ್ಯವಸ್ಥೆ ಮಾಡ್ಕೋಬೇಕು. ಬೀದಿ ವ್ಯಾಪಾರ ನಮ್ಮ ಹಕ್ಕು ಅನ್ನೋದು ಕಾನೂನು ಹೇಳುತ್ತೆ. ಬೀದಿ ವ್ಯಾಪಾರ ಅಂದರೆ ಏನು ಅನ್ನೋದನ್ನು ಡೆಫಿನೇಷನ್ನು ನಮ್ಮ 2014 ಬೀದಿ ವ್ಯಾಪಾರಿಗಳ ಕಾನೂನಿನಲ್ಲೇ ಇದೆ. ಆ ಕಾನೂನು ಏನು ಹೇಳುತ್ತೆ ಅಂತ ಹೇಳಿದ್ರೆ, ಬೀದಿ ವ್ಯಾಪಾರಿ ಅಂದರೆ ಯಾರು ಅನ್ನೋದಕ್ಕೆ, ಬೀದಿ ವ್ಯಾಪಾರಿ ಅಂದರೆ ಓಣಿ, ಗಲ್ಲಿ, ಫುಟ್ಪಾತ್, ಪಾರ್ಕ್, ಪ್ಲೇಗ್ರೌಂಡ್, ಸರ್ಕಾರಿ ಜಾಗ ಆಗಿರ್ಬೋದು, ಖಾಸಗಿ ಜಾಗ ಆಗಿರ್ಬೋದು, ಅಲ್ಲಿ ಟೆಂಪರವರಿ ಶೆಡ್ ಹಾಕೊಂಡ್ ಮಾಡೋನು ಬೀದಿ ವ್ಯಾಪಾರಿ, ಸ್ಟ್ರೀಟ್ ವೆಂಡರ್ ಅಂತ ಹೇಳುತ್ತೆ. ಆದರೆ ಅದೆಲ್ಲ ಗಮನದಲ್ಲಿ ಇಟ್ಕೊಳ್ಳದೆ ನಮ್ಮನ್ನು ಎತ್ತಂಗಡಿ ಮಾಡೋದಕ್ಕೆ ಹೊಂಟಿದೆ. ಎತ್ತಂಗಡಿ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಕಮಿಟಿ ಇದೆ, ಕಾನೂನುಬದ್ಧವಾಗಿ ರಚನೆ ಆಗಿರುವಂಥ ಟೌನ್ ವೆಂಡಿಂಗ್ ಕಮಿಟಿ, ಪಟ್ಟಣ ವ್ಯಾಪಾರ ಸಮಿತಿ ಇದೆ. ಆ ಪಟ್ಟಣ ವ್ಯಾಪಾರ ಸಮಿತಿನಲ್ಲೇ ಎಲ್ಲ ತೀರ್ಮಾನ ಆಗಬೇಕು ಕಾನೂನುಬದ್ಧವಾಗಿ. ಆದರೆ ಆ ಪಟ್ಟಣ ವ್ಯಾಪಾರ ಸಮಿತಿನಲ್ಲಿ ತೀರ್ಮಾನ ಆಗದೆ ಕಾನೂನು ಬಾಹಿರವಾಗಿ ನಮ್ಮ ಬೆಂಗಳೂರು ನಗರದ ಹಲವಾರು ಭಾಗಗಳಲ್ಲಿ ನಮ್ಮ ಬೀದಿ ವ್ಯಾಪಾರಿಗಳನ್ನ ಎತ್ತಂಗಡಿ ಮಾಡ್ತಾ ಇದೆ. ಆ ಎತ್ತಂಗಡಿಯನ್ನು ಖಂಡಿಸಿ ಇವತ್ತು ನಾವು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಚರ್ಚ್ ಸ್ಟ್ರೀಟ್ ಇರ್ಬೋದು, ಪೀಣ್ಯ ದಾಸರಳ್ಳಿ ಬಳಿ ಇರುವಂಥ ಪೈಪ್ ಲೈನಲ್ಲಿ ಇರ್ಬೋದು, ಹಾಗೂ ವಿಜಯನಗರದಲ್ಲಿರ್ಬೋದು, ಬೆಂಗಳೂರು ನಗರದ ನಾನಾ ಭಾಗಗಳಲ್ಲಿ ಬೀದಿ ವ್ಯಾಪಾರಿಗಳ ಎತ್ತಂಗಡಿ ಆಗ್ತಾ ಇದೆ. ಈ ಕೂಡಲೇ ಆ ಎತ್ತಂಗಡಿಯನ್ನು ನಿಲ್ಲಿಸಬೇಕು. ನಿಲ್ಲಿಸಲಿಲ್ಲ ಅಂತೇಳಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಕರ್ನಾಟಕ ಪ್ರಗತಿಪರ ಬೀದಿ ವ್ಯಾಪಾರಿ ಸಂಘ ಕೈಗೊಳ್ಳುತ್ತೆ ಅಂತ ಈ ಮೂಲಕ ನಾನು ತಿಳಿಸ್ತೀನಿ.